ಅಹಿಂದ ವರ್ಗದ ಯುವ ನಾಯಕ ಜಿಬಿ ವಿನಯ್ ಕುಮಾರ್ ಅವರಿಗೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ನೀಡುವ ಮೂಲಕ ಕುಟುಂಬ ರಾಜಕಾರಣಕ್ಕೆ ಅಂತ್ಯ ಹಾಡಬೇಕು ಎಂದು ಜಗಳೂರು ಪಟ್ಟಣದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವಕೀಲ ಮರೇನಹಳ್ಳಿ ಬಸವರಾಜ್ ಅವರು ಸುದ್ದಿಗೋಷ್ಠಿ ಮೂಲಕ ಒತ್ತಾಯಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ವಿನಯ ನಡೆ ಹಳ್ಳಿ ಕಡೆ ಎಂಬ ವಿನೂತನ ಕಾರ್ಯಕ್ರಮದ ಮೂಲಕ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಕ್ಷೇತ್ರದ ಮತದಾರರ ಮನೆ ಬಾಗಿಲಿಗೆ ಹೋಗಿ ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಪಾದಯಾತ್ರೆಯ ಸಂದರ್ಭದಲ್ಲಿ ಕ್ಷೇತ್ರದ ವ್ಯಾಪ್ತಿಯ ಯುವ ಜನರು, ರೈತರು ಮತ್ತು ಮಹಿಳೆಯರಿಂದ ಅಪಾರ ಬೆಂಬಲ ವ್ಯಕ್ತವಾಗಿದೆ. ಆದರೆ ಜಾತಿ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೈತಪ್ಪಿರುವುದರಿಂದ ಅಭಿಮಾನಿ ಬಳಗಕ್ಕೆ ಬೇಸರ ತಂದಿದೆ. ಕಳೆದ ಬಾರಿ ಶಾಮನೂರು ಶಿವಶಂಕರಪ್ಪ ಅವರ ಕುಟುಂಬಕ್ಕೆ ಕಾಂಗ್ರೆಸ್ ಟಿಕೆಟ್ ಕೊಡಲು ಮುಂದಾದರು. ಆದರೆ ನಿರಾಕರಿಸಿ ಪಕ್ಷ ಜಿಲ್ಲಾ ಘಟಕ ಅಧ್ಯಕ್ಷ ಎಚ್ ಪಿ ಮಂಜಪ್ಪ ಅವರನ್ನು ಸ್ಪರ್ಧೆಗಿಳಿಸಿ ನಿಷ್ಕ್ರಿಯವಾದ್ದರಿಂದ ಕಾಂಗ್ರೆಸ್ ಸೋಲಿಗೆ ಕಾರಣವಾಯಿತು ಎಂದರು. ಈ ಸಂದರ್ಭದಲ್ಲಿ ವಕೀಲ ಎಸ್ ಪ್ರಕಾಶ್, ಗ್ರಾಮ ಪಂಚಾಯಿತಿ ಸದಸ್ಯ ಹೊನ್ನಮರಡಿ ಜಯಣ್ಣ, ಮಾಜಿ ಸದಸ್ಯ ಮರೇನಹಳ್ಳಿ ಜಿಟಿ ನಾಗರಾಜ್, ಮುಖಂಡರಾದ ಗಿರೀಶ್, ತಿಮ್ಮೇಶ್, ಶ್ರೀಕಾಂತ್, ಚಿಕ್ಕಮ್ಮನಹಟ್ಟಿ ಚಂದ್ರಪ್ಪ, ಜಾವೀದ್ ಸೇರಿದಂತೆ ಮತ್ತಿತರರಿದ್ದರು.
ಏನು ಘೋಷಣೆ ಮಾಡಿರ್ತಕ್ಕಂಥ ಟಿಕೆಟ್ ಕೂಡ ಬದಲಾಯಿಸಿ ಗೆಲ್ಲುವಂತ ವ್ಯಕ್ತಿಗೆ, ಓಟ್ಗಳನ್ನ ಮತಗಳನ್ನ ಕೂಡಿಕೊಳ್ಳುವಂತ ವ್ಯಕ್ತಿಗಳಿಗೆ ಈಗ ಟಿಕೆಟ್ ಬದಲಾವಣೆ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಪತ್ರಿಕೆ ಮುಖಾಂತರ ನಾವು ಒತ್ತಾಯ ಮಾಡೋದೇನಂದ್ರೆ, ಏನು ಘೋಷಣೆ ಮಾಡಿರ್ತಕ್ಕಂಥದ್ದನ್ನ ರದ್ದು ಮಾಡಿ ವಿನಯ್ ಕುಮಾರ್ಗೆ ಬಿ ಫಾರ್ಮ್ ಕೊಡ್ಬೇಕಂತೇಳಿ ನಾವು ಈ ಪತ್ರಿಕೆ ಮುಖಾಂತರ ಒತ್ತಾಯ ಮಾಡ್ತಾ ಇದ್ವಿ. ಏಕೆಂದ್ರೆ ಪ್ರತಿಯೊಂದು ಇಲ್ಲಿ ನಮ್ಮ ಸಮ ಇಲ್ಲಿ ಮೂವತ್ತು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ಹಿಂದೆ ಏನು ಅಹಿಂದ ಚೆನ್ನೈ ಒಡೆಯರ್ ಬಿಟ್ರೆ ಲೋಕಸಭಾ ಸದಸ್ಯರು, ನಂತರ ಯಾವುದೇ ವ್ಯಕ್ತಿ ಇಲ್ಲಿ ಕಾಂಗ್ರೆಸ್ ಇಂದ ಗೆಲ್ಲಕ್ಕಾಗಿಲ್ಲ. ಆ ನಾವು ನೋಡ್ತಿದ್ದ ಎರಡು ಕುಟುಂಬ ಅಷ್ಟೇ, ಬೇರೆ ಕುಟುಂಬ ಇತ್ತು ಅವ್ರಿಗೆ ಕೊಡ್ಬೋದಾಗಿತ್ತು. ಬೇರೆ ಕುಟುಂಬದಲ್ಲಿ ಲಿಂಗಾಯತರ ಲಿಂಗಾಯತ ಸಮುದಾಯ ಕೊಡ್ಬೋದಾಗಿತ್ತು. ಯಾಕೆ ಅವ್ರ ಕಾರಣದಿಂದ ಶಾಸಕರಿದ್ದಾರೆ, ನಮ್ಗೆ ಗೆಲ್ಲಿಸ್ಬಿಡ್ತಾರೆ, ಏನೋ ಒಂದು ಅವ್ರ ಉದ್ದೇಶದ ಅಧಿಕಾರ ದಾಹ ಅವ್ರಿಗೆ ಜಾಸ್ತಿ ಇದೆ. ಎರಡು ಕುಟುಂಬದಲ್ಲಿ ಅಷ್ಟೇ, ನಾವು ಎರಡು ಕುಟುಂಬ ಜಿಲ್ಲೆಯಲ್ಲಿ ಎರಡು ಕುಟುಂಬದಲ್ಲಿ ಕೂಡ ಅವರಿಗೆ ಅಧಿಕಾರ ದಾಹ ಇದೆ. ಇನ್ನೊಬ್ರಿಗೆ ಅಧಿಕಾರ ಕೊಟ್ಟು ಅವರು ಮಾಡುವ ಸಾಕು, ಶಾಸಕರಿದ್ರು, ಮಂತ್ರಿಗಳಿದ್ರು, ಇನ್ನೊಬ್ಬರಿಗೆ ಲೋಕಸಭಾ ಸದಸ್ಯರಾಗಿ ಅವಕಾಶಕ್ಕೆ ಈ ವಿನಯ್ ಕುಮಾರ್ ಬಹಳಷ್ಟು ಅವಕಾಶ ಇತ್ತು, ಕೊಡ್ಬೋದಾಗಿತ್ತು, ಕೊಡಿಸ್ಬೋದಾಗಿತ್ತು. ಅವರು ಅಧಿಕಾರ ಅವರನ್ನೇ ತಗೊಂಡಿದ್ದಾರೆ. ಹೀಗಾಗಿ ಇಲ್ಲಿ ಕುಟುಂಬ ರಾಜಕಾರಣ ವಿರುದ್ಧವಾಗಿ ಹೋರಾಟ ಇಡೀ ಜಿಲ್ಲಾದ್ಯಂತ ಆ, ಅಲೆ ಎದ್ದಿದೆ. ಪ್ರತಿಯೊಬ್ಬರು ಕೂಡ ಮಾತಾಡ್ತಾರೆ ಜಿಲ್ಲೆಯಲ್ಲಿ. ಆ ಕುಟುಂಬ ಹೊರತುಪಡಿಸಿ ಒಬ್ಬ ವ್ಯಕ್ತಿ ಬಂದ್ರೆ ನಾವು ಗೆಲ್ಲಿಸ್ತೀವಂತ ಒಂದಿದೆ. ಹಾಗಾಗಿ ಆ ಏನು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಬಿ ಫಾರಂ ಆ ಏನು ಅನೋ ಏನು ಅನೌನ್ಸ್ ಮಾಡಿದ್ದಾರೆ, ಅದನ್ನ ರದ್ದುಪಡಿಸಿ ವಿನಯ್ ಕುಮಾರ್ಗೆ ನಾವು ಬಿ ಫಾರಂ ಕೊಡ್ಬೇಕಂತೇಳಿ ಪತ್ರಿಕೆ ಮೂಲಕ ನಾವು ಒತ್ತಾಯ ಮಾಡ್ತೀವಿ.